ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
2024ರ ಲೋಕಸಭಾ ಚುನಾವಣೆಗೆ ದಾವಣಗೆರೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಾ ಪ್ರಭಾ ಮಲ್ಲಿಕಾರ್ಜುನ್ ಅವರು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಬ್ಬರದ ಚುನಾವಣಾ ಪ್ರಚಾರ ಕೈಗೊಂಡಿದ್ದಾರೆ. ಹರಪನಹಳ್ಳಿ ತಾಲೂಕಿನ ಶಾಸಕರು ಆದ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ಈಗಾಗಲೇ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು 8 ತಿಂಗಳ ಆಡಳಿತ ಅವಧಿಯಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಶಕ್ತಿ ಯೋಜನೆ, ಗೃಹಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದು ನುಡಿದಂತೆ ನಡೆದಿದ್ದು, ಅದಕ್ಕಾಗಿ ತಾವುಗಳೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದಾಗ ಇನ್ನಷ್ಟು ಅಭಿವೃದ್ಧಿಯ ಪರ್ವವನ್ನ ಆರಂಭಿಸಲಿದೆ ಮತ್ತು ಎಂದು ಹೇಳಿದರು. ಹರಪನಹಳ್ಳಿ ತಾಲೂಕಿನ ಗ್ರಾಮಗಳು ಆದ ದುಗ್ಗಾವತಿ, ಕಡತಿ, ನಿಟ್ಟೂರು, ಹಲವಾಗಲು, ಕುಂಚೂರು, ಕೆ ಕಲ್ಲಹಳ್ಳಿ, ನೀಲಗುಂದ, ಚಿರಸ್ತಹಳ್ಳಿ, ಗುಂಡಗತ್ತಿ, ಯಡಿಹಳ್ಳಿ, ತೆಲಗಿ ಗ್ರಾಮಗಳಿಗೆ ಭೇಟಿ ನೀಡಿ ಮಾತನಾಡಿದರು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಬಡವರಿಗೆ, ದೀನದಲಿತರಿಗೆ, ಶೋಷಿತರಿಗೆ ಮತ್ತು ಮಹಿಳೆಯರಿಗೆ ಅನೇಕ ಜನಪರ ಯೋಜನೆಯನ್ನ ಘೋಷಣೆ ಮಾಡಿದ್ದು, ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಜನ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತ ಹಾಕುವ ಮೂಲಕ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಧ್ವಜ ಹಾರಿಸುವಂತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮನವಿ ಮಾಡಿದ್ದಾರೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಕೆಲಸ ಕಾರ್ಯವನ್ನ ಮಾಡುತ್ತಾ ಬಂದಿದ್ದರಿಂದ ಜಿಲ್ಲೆಯ 8 ತಾಲೂಕುಗಳ 7 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಆಯ್ಕೆಯಾಗಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗೆ ರಾಜ್ಯ ಸರ್ಕಾರದ ಅನುದಾನ ಇದ್ರೆ ಸಾಲಲ್ಲ, ಕೇಂದ್ರ ಸರ್ಕಾರದ ಅನುದಾನ ಕೂಡ ಹೆಚ್ಚು ಬಂದಾಗ ಜಿಲ್ಲೆಯ ಜನತೆಗೆ ಅಭಿವೃದ್ಧಿ ಕಾರ್ಯವನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ಭ್ರಷ್ಟಾಚಾರ ರಹಿತ ಜನಪರ ಆಡಳಿತಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕುವ ಮೂಲಕ ತಮ್ಮ ಸೇವೆಗೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದರು. ಈಗಾಗಲೇ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ದೇಶದ ಸಮಗ್ರ ಅಭಿವೃದ್ಧಿ ಚಿಂತನೆ ಅಡಿಯಲ್ಲಿ ಸುಮಾರು 25ಕ್ಕೂ ಹೆಚ್ಚು ಗ್ಯಾರಂಟಿ ಯೋಜನೆಗಳನ್ನು ರೂಪಿಸಲಾಗಿದೆ. ಅದರಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ 1 ಲಕ್ಷ ರೂಪಾಯಿ ಸೇರಿ ವಿಶೇಷ ಯೋಜನೆಯನ್ನ ರೂಪಿಸಿದೆ. ಜೊತೆಗೆ ದಲಿತರಿಗೆ, ರೈತರಿಗೆ, ಬಡ, ಶೋಷಿತ, ಹಿಂದುಳಿದ ವರ್ಗದವರಿಗೆ ಮೂಲಭೂತ ಸೌಕರ್ಯವನ್ನ ಒದಗಿಸುವ ಮೂಲಕ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವುದಕ್ಕೆ ಮುಂದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹರಪನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂವಿ ಆಂಜಿನಪ್ಪ ಚಿಗಟೇರಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುಬೇರಪ್ಪ, ಕಾಂಗ್ರೆಸ್ ಮುಖಂಡರು ಆದ ಎಎಂ ವಿಶ್ವನಾಥ್, ಕಾಂಗ್ರೆಸ್ ಮುಖಂಡರು ಆದ ಪರಶುರಾಮ್ ಚಲವಾದಿ, ಮೈದೂರು ರಾಮಣ್ಣ, ಓ ಮಹಂತೇಶ್, ಕಾಂಗ್ರೆಸ್ ಮುಖಂಡರು ಆದ ಲಾಟಿ ಲಾದೇಪೀರ್, ಪುರಸಭೆ ಸದಸ್ಯರು ಆದ ವೆಂಕಟೇಶ್, ವಕೀಲರು ಉಮಾಕಾಂತ್ ಪ್ರಕಾಶ್ ಪಟೇಲ್ ತಲೆಗೆ, ಯೋಗೇಶ್ ಶೆಟ್ಟಿ, ಆಂಜನಪ್ಪ, ವಿಜಯಲಕ್ಷ್ಮಿ, ಎಲ್ಎಂ ನಾಯ್ಕ, ಉಮೇಶ್ ಮತ್ತೂರು, ಬಸವರಾಜ್ ಮೆಹಬೂಬ್ ಸಾಬ್, ವಕೀಲರು ಗುಂಡಿನಕೆರೆ ಮುಚ್ಚು, ವಕೀಲರು ಸಲೀಂ ಅನ್ಸಾರಿ, ಗ್ರಾಮಗಳ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಮತಯಾಚನೆ ಶುರು ಮಾಡಿದ್ದೀವಿ. ನಮ್ಮ ದುಗ್ಗಾವತಿ ಕುಟುಂಬ, ಅಜರೆ ಅಜರೆ ಕೇಳ್ರಿಲ್ಲ ಒಂದ್ ನಿಮಿಷ. ದುಗ್ಗಾವತಿ ನಮ್ಮ ಕುಟುಂಬನೇ, ಯಾಕಂದ್ರೆ ನಮ್ದು ಫ್ಯಾಕ್ಟ್ರಿಗಳು ಇದಾವ, ಹೌದ್ರಾ?
ಇಲ್ಲಿ ನಾನು ಓಟ್ ಕೇಳ್ತಾ ಇರೋದು ನಮ್ಮ ಕುಟುಂಬದ ಸದಸ್ಯರನ್ನೇ. ಜೊತೆಗೆ ಈ ಭಾಗದಲ್ಲಿ ಇವತ್ತು ನಮ್ಮ MLA ಅವರಾದ ಲತಾ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಮುಖಂಡರಿದ್ದೀರಾ, ಕಾರ್ಯಕರ್ತರಿದ್ದೀರಾ, ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೀರಾ, ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಬಂದಿದ್ದೀರಾ ಇವತ್ತು. ಸೊ ನಿಮ್ಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತಿನ ದಿನ ನಾವು ಹರಪನಹಳ್ಳಿ ಕ್ಷೇತ್ರದಲ್ಲಿ ಸುಮಾರು 253 ಬೂತ್ಗಳಿವೆ. ಒಂದ್ ಗಂಟೆ ನಾವು ದುಗ್ಗತ್ತಿನಲ್ಲೇ ಕಾಲ ಕಳೆದಿದ್ದೇವೆ. ಯಾಕಂದ್ರೆ ಕುಟುಂಬದ ಸದಸ್ಯರನ್ನ ಬೇಜಾರು ಮಾಡಬೇಡ್ದು. ಫಸ್ಟ್ ಟೈಮ್ ನಾನು ಕೂಡ ಇಲ್ಲಿ ಬರ್ತಾ ಇದ್ದೀನಿ. ಆದ್ರಿಂದ 3 ಬೂತ್ಗಳಿವೆ, ಇಲ್ಲಿ 4 ಬೂತ್ಗಳಿವೆ. ಎಷ್ಟು ವೋಟರ್ಸ್ ಇದ್ದಾರೆ? 3,000ನ 3,500 ವೋಟರ್ಸ್ ಇದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ವೋಟಿಂಗ್ ಪರ್ಸೆಂಟೇಜ್ ಆಗ್ಬೇಕು, 85ರಿಂದ 90% ವೋಟಿಂಗ್ ಆಗ್ಬೇಕು. ಜೊತೆಗೆ ವೋಟ್ಗಳೆಲ್ಲ ಕಾಂಗ್ರೆಸ್ ಪಕ್ಷದ ಗುರುತು ಹಸ್ತಕ್ಕೆ ಬೀಳ್ಬೇಕು. ಯಾಕೆ ಬೀಳ್ಬೇಕು ಈ ಪಕ್ಷಕ್ಕೆ ಅಂದ್ರೆ, 5 ಗ್ಯಾರಂಟಿ ಯೋಜನೆಗಳು ಕೇವಲ 10 ತಿಂಗಳಲ್ಲಿ ಎಲ್ಲಾ 5 ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಗೊಂಡ್ ಬಂದಿದೆ. ಮತ್ತೆ ಈಗ ಇದು MP ಚುನಾವಣೆ. MP ಚುನಾವಣೆಯಲ್ಲಿ 8 ಕ್ಷೇತ್ರಗಳು ಬರ್ತವೆ. ಅದರಲ್ಲಿ 6 ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ MLAಗಳಿದ್ದಾರೆ. ಜೊತೆಗೆ ಲತಾ ಅವರು ಕೂಡ ಇಂಡಿಪೆಂಡೆಂಟ್ ಆಗಿ ಗೆದ್ರು ಕೂಡ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರಿಂದ ರಾಜ್ಯ ಸರ್ಕಾರ ಕೂಡ ಕಾಂಗ್ರೆಸ್ ಇಂದೇ ಆಗಿದೆ. ಹೆಚ್ಚಿನ ಅನುದಾನ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರದಿಂದ ಕೂಡ ಸಾಕಷ್ಟು ಅನುದಾನ ತರಬೇಕಾಗುತ್ತೆ. ಅದೆಲ್ಲದನ್ನು ಯೋಚನೆ ಮಾಡ್ಕೊಂಡು ನೀವು ಒಂದು ದೊಡ್ಡ ಮನ್ಸ್ ಮಾಡಿ ಒಂದು ಅವಕಾಶ ಮಾಡ್ಕೊಡ್ರಿ. 25 ವರ್ಷ 5 ಬಾರಿ ಬಿಜೆಪಿ ಕ್ಯಾಂಡಿಡೇಟ್ MP ಆಗಿ ಗೆದ್ದಿದ್ದಾರೆ. ಅದೆಲ್ಲ ಗೊತ್ತಿದೆ ತಾನೆ ನಿಮ್ಗೆಲ್ಲರಿಗೂ, ಹೌದ್ರಾ? ಸೊ ಈಗ ಅದಕ್ ನಾವು ಬಂದೇ ಇಲ್ಲ ಅಂತಾರೆ. ಈಗ ನಾನು ನಿನ್ನೆ ಹರಿಹರ್ ಭಾಗದಲ್ಲಿ ಪ್ರಚಾರಕ್ಕೆ ಹೋಗಿದ್ದೆ, ಬಂದೇ ಇಲ್ಲ ನಮ್ಮೂರಿಗೆ ಅಂತಾರೆ. ಆದ್ರೂ ಕೂಡ ಗೆಲ್ತಾ ಇದಾರೆ. ಯಾಕೆ ಗೆಲ್ತಾ ಇದಾರೆ? ಮೋದಿಗೆ ಓಟ್ ಕೊಡ್ತೀವಿ ಅಂತಾರೆ ಜನ. ಇಲ್ಲಿ ದಾವಣಗೆರೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಮ್ಮ MPಗಳು, ನಮ್ಮ ದಾವಣಗೆರೆಯಲ್ಲಿರುವಂತಹ ಶಾಸಕರಾಯ್ತು, ಅಪ್ಪಾಜಿಯವರಿದ್ದಾರೆ, ಮಲ್ಲಣ್ಣರು ಉಸ್ತುವಾರಿ ಸಚಿವರಾಗಿದ್ದಾರೆ, ಲತಾ ಅವರು ಈ ಭಾಗದ MLA ಅವರಿದ್ದಾರೆ. ನೀವು ಕೂಡ ಆಶೀರ್ವಾದ ಮಾಡಿದ್ರೆ MP ಆಗಿ ಹೆಚ್ಚಿನ ಒಂದು ಅನುದಾನ ಈ ಭಾಗಕ್ಕೆ ತಗೊಂಡ್ಬಂದು ಇಲ್ಲಿರುವಂತಹ ರೈತರ ಸಮಸ್ಯೆ ಇರ್ಬೋದು, ಆಸ್ಪತ್ರೆ ಸಮಸ್ಯೆ, ಉದ್ಯೋಗದ ಅವಕಾಶ ಇವೆಲ್ಲವನ್ನೂ ಕೂಡ ಮಾಡಿ ಒಂದು ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ನಾನ್ ಮಾತ್ರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಆದ್ರಿಂದ ನೀವೆಲ್ಲರೂ ಕೂಡ ಒಮ್ಮನಸ್ಸಿಂದ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.